ಇವತ್ತಿನ ಟಾಪಿಕ್ಕು ತಂತ್ರಜ್ಞಾನ, ಅಂದರೆ ಟೆಕ್ನಾಲಜಿ. ಅದು ಬಂದಮೇಲೆ ಲೈಫಲ್ಲಿ ಏನೇನು ಚೇಂಜಸ್ ಆಯಿತು, ಎಕ್ಸ್ಪೆಷಲಿ ರಿಲೇಷನ್ಶಿಪ್ ಮೇಲೆ, ಅಂದರೆ ನಮ್ಮ ಸಂಬಂಧದ ಮೇಲೆ ಹೇಗೆ ಪರಿಣಾಮಕಾರಿ ಆಗ್ತಾ ಇದೆ, ಆಮೇಲೆ ಇದು ಮನಸ್ಸಿನ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀಳ್ತಾ ಇದೆ. ಸೊ ಪ್ರತಿಯೊಂದು ಎವಲ್ಯೂಷನ್, ಯಾವುದೋ ಒಂದು ಹೊಸದು ಇಂಟ್ರಡ್ಯೂಸ್ ಆದಾಗ ಅದರದ್ದೇ ಆದ ಅನುಕೂಲಗಳು ಅನಾನುಕೂಲಗಳು ಎರಡೂ ಇರುತ್ತೆ. ಇವಾಗ ನೀವು ಫಾರ್ ಎಕ್ಸಾಂಪಲ್, ನನಗೆ ಇದೇ 10-12 ವರ್ಷದ ಹಿಂದೆ ನಾನು ನನ್ನ 22, 23ನೇ ವರ್ಷ ಅಂತಲೇ ಅಂದ್ಕೊಳ್ಳಿ, 20 ವರ್ಷ ಇದ್ದಾಗ ಬ್ಯಾಂಕಿಗೆ ಹೋಗ್ತಾ ಇದ್ವಿ. ಬ್ಯಾಂಕಿಗೆ ಹೋದರೆ ಚೆಕ್ನ ತೊಗೊಂಡೋಗಿ ವಿಡ್ರಾ ಮಾಡ್ಬೇಕಾದ್ರೆ ಅಲ್ಲಿ ಕ್ಯಾಶಿಯರ್ ಇರ್ತಾಯಿದ್ರು, ಅವ್ರಿಗೆ ಕೊಡ್ತಾಯಿದ್ವಿ. ಸೊ ಯೂಶಲಿ ಏನಾಗುತ್ತೆ ಅಂದರೆ, ಆ ಒಂದೇ ಊರಲ್ಲಿ ಹೋಗಿ ಮಾತಾಡಿದಾಗ ಚೆಕ್ ಕೊಟ್ಟರೆ ನೆಕ್ಸ್ಟ್ ಅವ್ರು ಕೇಳ್ತಾಯಿದ್ರು, ಹೇಗಿದೆಯಪ್ಪ, ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರಾ, ಮನೇಲೆಲ್ಲ ಚೆನ್ನಾಗಿದ್ದಾರಾ ಅಂತ. ಇಲ್ಲಿ ಏನಾಗ್ತಾ ಇತ್ತು ಅಂದರೆ ಇಮೋಷನ್ಸ್ ಎಕ್ಸ್ಚೇಂಜ್, ಸೊ ಭಾವನೆಗಳು ಎಕ್ಸ್ಚೇಂಜ್ ಆಗ್ತಾ ಇತ್ತು. ಇವತ್ತೇನಾಗಿದೆ, ದುಡ್ಡು ಬೇಕು ಅಂದರೆ ಟೆಕ್ನಾಲಜಿ ಬಂದಿದೆ. ಸೊ ಟೆಕ್ನಾಲಜಿ ಬಂದರೆ ನಾನು ಎಷ್ಟೊತ್ತು ರಾತ್ರಿ ನಡುರಾತ್ರಿಯಲ್ಲಿ ಹೋದಾಗ್ಲೂ ನಾನು ಹೋಗಿ ATM ಇಂದ ವಿಡ್ರಾ ಮಾಡ್ಕೊಂಬರ್ಬೋದು. ಇನ್ ಕೇಸ್ ಏನಾದ್ರು ದುಡ್ಡು ಬಂದಿಲ್ಲ ಅಂದರೆ ಒಂದು ಟಾಲ್ ಫ್ರೀ ನಂಬರ್ ಕೊಟ್ಟಿರ್ತಾರೆ, ಯಾರ ಹತ್ರ ಮಾತಾಡ್ತಾ ಇದ್ದೀನಿ ಅಂತಲೂ ಗೊತ್ತಿರಲ್ಲ, ಅವ್ರಿಗೆ ನಾವು ನಮ್ಮ ಪ್ರಾಬ್ಲಮ್ಗಳನ್ನ ಹೇಳಿರ್ತೀವಿ. ಸೊ ಅದಕ್ಕೆ ಸೊಲ್ಯೂಷನ್ ಸಿಗೋದು ಇನ್ನು 2 ದಿನನೋ 24 ಗಂಟೆನೋ ಒಂದು ವಾರನೋ ಆಗುತ್ತೆ. ಸೊ ಹೀಗೆ ಟೆಕ್ನಾಲಜಿ ಬಂದಾಗ ಅದರದ್ದೇ ಅಡ್ವಾಂಟೇಜು ಡಿಸ್ಅಡ್ವಾಂಟೇಜು ಇದೆ. ಇವತ್ತು ಮೊಬೈಲ್ ಬಂದಿದೆ. ಮೊಬೈಲಿಂದ ಎಕ್ಸ್ಪೆಷಲಿ ಕೋವಿಡ್ ಟೈಮಲ್ಲಿ ಬಹಳಷ್ಟು ಜನಕ್ಕೆ ಇವತ್ತು ಲ್ಯಾಪ್ಟಾಪ್ಸ್ ಇರ್ಬೋದು, ಮೊಬೈಲ್ ಅಂತ ಹೇಳ್ಬೋದು, ಇಂಟರ್ನೆಟ್, ಇದೆಲ್ಲದರಿಂದ ಎಜುಕೇಷನ್ ಸ್ಟಾಪ್ ಆಗಿಲ್ಲ, ಎಲ್ಲ ಕೆಲಸಗಳು ಮುಂದುವರಿತು, ಇಕಾನಮಿಗೆ ತುಂಬ ತೊಂದರೆಗಳು. ಯೂಶಲಿ ಇದರಿಂದ ನಮಗೆ ದೈನಂದಿನ ವರ್ಕ್ಗಳು, ಎಕ್ಸ್ಪೆಷಲಿ ಕಾರ್ಪೊರೇಟು ಎಲ್ಲದು ಯಾವುದೂ ಸ್ಟಾಪ್ ಆಗಿಲ್ಲ. ಅದಾದಮೇಲೆ ಅಡ್ಡ ಪರಿಣಾಮಗಳು ಏನಾಯಿತು, ಇವತ್ತು ಸ್ಕ್ರೀನ್ ಅಡಿಕ್ಷನ್ ತುಂಬ ಜನಕ್ಕಾಗಿದೆ. ಸ್ಕ್ರೀನ್ ಟೈಮ್ ನೀವಿವತ್ತು ನೋಡೋದಾದರೆ ಫಸ್ಟು ವೀಡಿಯೋಸು 3 ನಿಮಿಷ, 5 ನಿಮಿಷ, 10 ನಿಮಿಷ, 20 ನಿಮಿಷ, ಅರ್ಧ ಗಂಟೆ ವೀಡಿಯೋಸ್ನು ನೋಡ್ತಾಯಿದ್ರು. ಇವತ್ತು ಜನಕ್ಕೆ ಪೇಷನ್ಸ್ ಕಮ್ಮಿ ಆಗಿ 30 ಸೆಕೆಂಡು. ಸೊ ನಾವು ರೀಲ್ಸ್ನ ನೋಡಿದಾಗ ಏನಾಗುತ್ತೆ, ರೀಲ್ಸಲ್ಲಿ ಮೈಂಡ್ನ ಸ್ಟಿಮ್ಯುಲೇಟ್ ಮಾಡುತ್ತದು. ಸೊ ಫಸ್ಟ್ ಒಂದು ನೋಡ್ತೀವಿ, ಆಮೇಲೆ 2 ನೋಡ್ತೀವಿ, 3 ನೋಡ್ತೀವಿ. ಎಷ್ಟು ನೋಡಿದೀವಿ ರೀಲ್ಸು ಅನ್ನೋದೇ ನಮಗೆ ಗೊತ್ತಾಗ್ತಾ ಇರಲ್ಲ, ನಾವು ಜಸ್ಟ್ ಅದನ್ನು ಪಾಸ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇದೇನಾಗುತ್ತೆ ಅಂದರೆ, ರೀಸೆಂಟ್ ಒಂದು ಸ್ಟ್ಯಾಟ್ಸ್ ಪ್ರಕಾರ ಆಲ್ಮೋಸ್ಟ್ ಸ್ಕ್ರೀನ್ ಟೈಮಿಂಗು ಅಂದರೆ ಪ್ರೀ ಕೋವಿಡ್ ಬರೋಕ್ಕಿಂತ ಮುಂಚೆ, ಕೋವಿಡ್ ಬಂದಾದಮೇಲೆ 52% ಜಾಸ್ತಿ ಆಗಿದೆ ಅಂತ ಜನರು ಹೇಳಿರುವಂಥ ಒಂದು ಸರ್ವೆ ಇದೆ.
ಸೊ ಹಾಗಾದರೆ ಟೆಕ್ನಾಲಜಿ ಕೆಟ್ಟದಾ? ಅಲ್ಲ, ಯಾಕೆಂದರೆ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಆದರೆ ಟೆಕ್ನಾಲಜಿನ ಬಳಸ್ಬೇಕಾದ್ರೆ ನಮಗೆ ಅದರಲ್ಲಿ ಒಂದಿಷ್ಟು ಡಿಸಿಪ್ಲಿನ್ ಬೇಕು. ಸೊ ಪ್ರತಿ ಸಲ ನಮ್ಮ ಹತ್ರ ಟೆಕ್ನಾಲಜಿ ಬಂದಾಗ ತುಂಬ ಜನ ಹೇಳ್ತಾರೆ ಕೆಲಸ ಹೋಯ್ತು ಕೆಲಸ ಹೋಯ್ತು ಅಂತ. ಮಾಡೋ ಕೆಲಸ ಚೇಂಜ್ ಆಯ್ತೆ ಹೊರತು ಟೆಕ್ನಾಲಜಿ ಬಂದಮೇಲೆ ಕೆಲಸ ನಮಗೆ ಹೋಗೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಬ್ಯಾಂಕಿಂಗ್ ಸೆಕ್ಟರ್ ಅಂತ ತಗೊಂಡ್ರೆ ತುಂಬ ಜನ ಪೇಪರ್ಸ್ನ ಯೂಸ್ ಮಾಡಿ ಕೆಲಸ ಮಾಡ್ತಾಯಿದ್ರು, ಹೌದಾ? ಆದರೆ ಇವಾಗೆಲ್ಲ ಕಂಪ್ಯೂಟರೈಸ್ಡ್ ಆಗಿದೆ. ಸೊ ಕಂಪ್ಯೂಟರೈಸ್ಡ್ ಆದಾಗಿಂದ ಮಾಡ್ತಾ ಇದ್ದವರು ಓಕೆ, ಈಗ ಮೇ ಬಿ ಆ ಪೇಪರ್ ಪ್ರಿಂಟಿಂಗ್ ಅವರು ಅದು ಚೇಂಜಸ್ ಆಗಿ ಕಂಪ್ಯೂಟರ್ ಮ್ಯಾನುಫ್ಯಾಕ್ಚರಿಂಗ್ ಆಯಿತು. ಆದರೆ ಮಾಡೋ ಕೆಲಸ ಚೇಂಜ್ ಆಯ್ತು ವಿನಃ ಬೇರೆ ಏನು ಚೇಂಜ್ ಆಗಿಲ್ಲ, ಹೌದಾ? ಈಗ ನಾನು ನಿಮಗೆ ಈ ಟೆಕ್ನಾಲಜಿಯಿಂದ ಈ ಥರ ಅನುಕೂಲಗಳನ್ನು ಹೇಳದೆ ಅನಾನುಕೂಲಗಳನ್ನು ಹೇಳದೆ, ಇದನ್ನು ಬಾಂಧವ್ಯದ ಮೇಲೆ ಅಥವಾ ನಮ್ಮ ರಿಲೇಷನ್ಶಿಪ್ ಮೇಲೆ ಹೇಗೆ ಪರಿಣಾಮಕಾರಿ? ಈಗ ಫಾರ್ ಎಕ್ಸಾಂಪಲ್ ನಾನು ಯೂಸ್ ಮಾಡ್ತಾರೆ ಟೆಕ್ನಾಲಜಿನ ಪ್ರಾಪರಾಗಿ ಯೂಸ್ ಮಾಡಿಲ್ಲ ಅಂತಂದರೆ ಸ್ಕ್ರೀನ್ ಟೈಮ್ ಜಾಸ್ತಿ ಆಯಿತು ಅಂತ ನಾನು ಹೇಳಿದೆ. ಇದರಿಂದ ಮಾತು ಕಮ್ಮಿ ಆಯಿತು. ಅಂದರೆ ಇವಾಗ ಇಲ್ಲಿಂದ ಒಂದು 100 ಕಿಲೋಮೀಟ್ರು ಆ ದೂರದಲ್ಲಿರೋ ಅಪ್ಪ ಅಮ್ಮನ ನೋಡೋದಕ್ಕೆ ನಾನು ಇಲ್ಲೇ ವಿಡಿಯೋದಲ್ಲಿ ನಾನು ನೋಡ್ತಾ ಇದ್ದೀನಿ, ಹೋಗಿ ಮತ್ತೆ ಅಲ್ಲಿ ಭಾವನೆಗಳ ಎಕ್ಸ್ಚೇಂಜ್ ಆಗಲ್ಲ. ನೀವು ಫಾರ್ ಎಕ್ಸಾಂಪಲ್ ಇವಾಗ ನಾನು ಹೇಳ್ತೀನಿ ನೋಡಿ, ನೀವು ಒಂದು ಮೆಸೇಜ್ನ ಟೈಪ್ ಮಾಡಿ ಬೇರೆಯವ್ರಿಗೆ ಕಳಿಸ್ತೀರಾ. ಆ ಮೆಸೇಜ್ನ ರೀಡ್ ಮಾಡೋ ಅಂದರೆ ಆ ಮೆಸೇಜ್ನ ಓದ್ತಾ ಇರೋ ಒಂದು ವ್ಯಕ್ತಿ ಅವನ ಮೂಡ್ ಮೇಲೆ ಅಥವಾ ಅವರ ಮೂಡ್ ಮೇಲೆ ಆ ಮೆಸೇಜ್ ಕನ್ವೆ ಆಗುತ್ತೆ. ನಾನು ಬಹಳ ಚೆನ್ನಾಗಿರೋ ಮೂಡಲ್ಲಿದ್ದರೆ ಅದು ಅಗ್ರೆಸಿವ್ ಆಗಿರೋ ಮೆಸೇಜ್ ಇದ್ರೂ ನಾನು ಆರಾಮಾಗಿ ತೊಗೋತೀನಿ. ಇಲ್ಲ ಸಿಂಪಲ್ ಆಗಿರೋ ಕ್ವಶನ್ ಇದ್ರೂ ನನ್ನ ಮೂಡ್ ಚೆನ್ನಾಗಿಲ್ಲ ಅಂತಂದರೆ ನನಗೆ ಅದನ್ನು ನಾನು ಬೇರೆ ಥರದಲ್ಲಿ ತಗೋತೀನಿ. ಸೊ ಈ ಥರದ್ದು ಡಿಸ್ಅಡ್ವಾಂಟೇಜ್ಗಳನ್ನು ಇರುತ್ತೆ. ಸೊ ಹೀಗಾಗಿ ಈ ಟೆಕ್ನಾಲಜಿ ಬಂದಮೇಲೆ ಏನಾಗಿದೆ, ಮೇ ಬಿ ಈಗ ಮನೆಯಲ್ಲಿ ಅಂತ ತಗೊಂಡ್ರೆ ಪ್ರತಿಯೊಬ್ಬರು ಮೊಬೈಲ್ ಸ್ಕ್ರೀನ್ ಟೈಮ್ ಜಾಸ್ತಿ ಆಗಿದೆ. ಆದ್ದರಿಂದ ಈಗ ಅಪ್ಪ ಮಕ್ಕಳು ಮಾತುಕತೆ ಕಮ್ಮಿ ಇರ್ಬೋದು, ಅಥವಾ ಗಂಡ ಹೆಂಡತಿ ಮಾತುಕತೆ ಕಮ್ಮಿ ಇರ್ಬೋದು. ಇಲ್ಲಿ ರಿಲ್ಯಾಕ್ಸ್ ಮಾಡೋದು ಅಂತಂದರೆ ಫೋನ್ ಅಂದರೆ ಇವಾಗ ಸ್ಕ್ರೀನ್ ಟೈಮ್ ಅಂತ ಆಗೋಗಿದೆ. ಇವತ್ತು ನಾವು ಮಲಗೋ ಮುಂಚೆನೂ ಫೋನ್ನ ಯೂಸ್ ಮಾಡ್ತೀವಿ, ಇಲ್ಲ ಬಂದು ಕೂತಾಗ ಬಹಳಷ್ಟು ಜನಕ್ಕೆ ಇವತ್ತು ನೀವು ನೋಡ್ತಾ ಇರ್ಬೋದು, ಎದುರುಗಡೆ ಒಬ್ಬರು ಮಾತಾಡ್ತಾ ಇರ್ತಾರೆ, ಅವ್ರು ಮಾತಾಡ್ತಾ ಇದ್ರೆ ಇವರು ಫೋನಲ್ಲಿ ಇರ್ತಾರೆ. ಅಂದರೆ ಇದು ಅವ್ರ ತಪ್ಪು ಅಂತಲ್ಲ, ಏನಾಗಿದೆ ಅಂದರೆ ಅದು ಸ್ಲೋಲಿ ಸ್ಲೋಲಿ ಅಡಿಕ್ಷನ್ ಆಗಿದೆ. ಆ ಸ್ಲೋಲಿ ಅಡಿಕ್ಷನಿಂದ ಏನಾಗುತ್ತೆ ಅಂದರೆ ಆ ರಿಯಾಲಿಟಿ ಅವರಿಗೆ ಮರ್ತೋಗ್ತಾ ಇದೆ, ಅವ್ರು ಎಲ್ಲಿ ಇದ್ದಾರೆ ಅನ್ನೋದು ಗೊತ್ತಿಲ್ಲ, ಅಥವಾ ಆ ಕಾನ್ಸಿಕ್ವೆನ್ಸಸ್ಸು ಅರ್ಥ ಆಗ್ತಾ ಇಲ್ಲ. ಇವತ್ತು ಬಹಳಷ್ಟು ಮಕ್ಕಳಿಗೆ ನಮ್ಮಲ್ಲಿ ಕೌನ್ಸಿಲಿಂಗ್ ಬರೋರು ಸ್ಕ್ರೀನ್ ಅಡಿಕ್ಷನ್, ಮೇಡಮ್ ನಾವು ಏನು ಮಾಡೋದು ಅಂತ ಗೊತ್ತಿಲ್ಲ ಸರ್, ಸ್ಕ್ರೀನ್ ಅಡಿಕ್ಷನ್ ಆಗಿದೆ ಅಂತ. ಆದರೆ ಸ್ಕ್ರೀನ್ ಅಡಿಕ್ಷನ್ ಆಗೋ ಹಾಗೆ ಅಂದರೆ ಅದನ್ನು ಇಂಟ್ರಡ್ಯೂಸ್ ಮಾಡಿದ್ಯಾರು?
ಅಪ್ಪ ಅಮ್ಮನೇ. ಅವರಿಗೆ ಹೇಗೆ ಗೊತ್ತಿತ್ತು ಇದು ಮೊಬೈಲ್ ಫೋನು, ಇದನ್ನು ನೋಡಬೇಕು ಅಂತ? ನಮಗೆ ಊಟ ಮಾಡಿಸ್ಬೇಕಾದ್ರೆ, ಮಕ್ಕಳನ್ನ ಊಟ ಮಾಡಿಸೋ ಟೈಮಲ್ಲಿ ಏನಾಗುತ್ತೆ ಅಂದರೆ, ನಮ್ಗೆ ಆ ಟೈಮಲ್ಲಿ ಚಂದಮಾಮನ್ ತೋರಿಸ್ತಾ ಇದ್ರು, ಈಗ ಮೊಬೈಲ್ ಫೋನ್ನ ಕೊಡ್ತಾ ಇದ್ದಾರೆ. ಇದರಲ್ಲಿ ಅವ್ರಿಗೆ ಎಷ್ಟು ಕೊಡಬೇಕು ಅಂದರೆ, ಇವಾಗ ಟೆಕ್ನಾಲಜಿ ಇಂಟ್ರಡ್ಯೂಸ್ ಮಾಡೋದು ಇಂಪಾರ್ಟೆಂಟೇ, ಆದರೆ ಅದರಲ್ಲಿ ಡಿಸಿಪ್ಲಿನ್ ಇಲ್ಲ ಅಂದರೆ ತುಂಬ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ಟೆಕ್ನಾಲಜಿನ ನಾವು ಯೂಸ್ ಮಾಡೋದು ವಿತ್ ವೆರಿ ಕಾನ್ಷಿಯಸ್ನೆಸ್. ಅಂದರೆ ನಾವು ಟೆಕ್ನಾಲಜಿನ ಎಷ್ಟು ಯೂಸ್ ಮಾಡಬೇಕು ಅಷ್ಟನ್ನು ಯೂಸ್ ಮಾಡಬೇಕು. ಆಮೇಲೆ ಅತಿಯಾದ ಬಳಕೆಯಿಂದ ಅದ್ರ ಮೇಲೆ ಅಡ್ಡ ಪರಿಣಾಮಗಳು ಶುರುವಾಗುತ್ತೆ. ಈ ಅಡ್ಡ ಪರಿಣಾಮಗಳು ನಮಗೆ ಮಾನಸಿಕ ಆರೋಗ್ಯದ ಮೇಲೆ ಬಹಳ ಪರಿಣಾಮಗಳಾಗುತ್ತೆ. ಯಾಕೆ ಅಂದರೆ ಎಲೆಕ್ಟ್ರಾನಿಕ್ ಡಿವೈಸ್ ಮುಂದೆ ಸರ್ವೆಗಳೇ, ಬಹಳಷ್ಟು ಸರ್ವೆಗಳು ಹೇಳುತ್ತೆ. ಬಹಳಷ್ಟು ಇವತ್ತು ನಾವು ಫ್ಯಾಕ್ಟ್ಸ್ನ ನೋಡಿದ್ರೆ, ನಾವು ಕಂಪ್ಯೂಟರ್ ಮುಂದೆ 12 ಅವರು, 15 ಅವರು, ಇವತ್ತು 20 ಅವರ್ ಕೂತಾಗ ಫಿಸಿಕಲಿ ಡಿಪ್ರೆಷನ್ ಆಗುತ್ತೆ ಅಂತ. ಸೊ ಇವತ್ತು ನಾವು ಕೆಲಸ ಮಾಡೋದು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಅಥವಾ ಸ್ಕ್ರೀನ್ ಯೂಸ್ ಮಾಡೋದು ತಪ್ಪು ಅಂತ ಇಲ್ಲ. ಅದಕ್ಕೆ ಆದಂತಹ ಟೈಮ್ನ ಕೊಡಿ. ದಿನಕ್ಕೆ ಮೇ ಬಿ 15 ನಿಮಿಷನೋ, 20 ನಿಮಿಷನೋ, ಅರ್ಧ ಗಂಟೆನೋ, ಓಕೆ, ನಿಮ್ಮ ಟೈಮ್, ಆ ಟೈಮ್ನ ಸೀಮಿತಗೊಳಿಸಿ. ನಾನು ಈ ಈ ಈ ವಿಡಿಯೋನ ನೋಡ್ತಾ ಇರೋ ವೀಕ್ಷಕರಲ್ಲಿ ನಿಮ್ಮ ಮೊಬೈಲಲ್ಲಿ ಲಾಸ್ಟ್ ವೀಕಲ್ಲಿ ಎಷ್ಟು ಸ್ಕ್ರೀನ್ ಟೈಮ್ ಇದೆ ಅಂತ ಹೇಳಿ ಆ್ಯಾವ್ರೇಜ್ ಟೈಮ್ ನೋಡಿ, ಅದ್ರ ಮೇಲೆ ವರ್ಕ್ ಮಾಡ್ಕೊಂಡು ಹೋಗಿ, ಅದನ್ನು ರೆಡ್ಯೂಸ್ ಮಾಡ್ಕೊಂಬನ್ನಿ. ಸೊ ಆ ಟೈಮ್ ಉಳಿದಿರೋ ಟೈಮ್ನ ನಿಮ್ಮ ಫ್ಯಾಮಿಲಿ ಜೊತೆ ಕಮ್ಯುನಿಕೇಟ್ ಮಾಡೋದಕ್ಕೆ ಯೂಸ್ ಮಾಡಿ. ನೀವು ಇಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿ ಫ್ಯಾಮಿಲಿ ಜೊತೆ. ಸೊ ಇದು ಒಂದು ರೋಟೀನ್ ಮಾಡೋದ್ರಿಂದ ಬಹಳ ಹೆಲ್ಪ್ ಆಗುತ್ತೆ.